ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಮತ್ತೆ Jack Anil ಅವರ ನಿನ್ನಿಕಲ್ ಫಾರ್ಮ್ ಹೌಸಲ್ಲಿದ್ದೀನಿ. ಇಲ್ಲಿಂದ ನಾನು ನಾಲ್ಕು ಕತೆಗಳನ್ನ ತಮ್ಮೆದುರಿಗೆ ತಗೊಂಡು ಬಂದಿದ್ದೆ. Jack Anil ಅವ್ರದ್ದು ಕೂಡ ಅದ್ಭುತವಾದ ರೆಸ್ಪಾಂಡ್ ಇತ್ತು, ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಇನ್ನು ಉಳಿದ ಕತೆಗಳಿಗಂತೂ ಅದ್ಭುತವಾದ ರೆಸ್ಪಾಂಡ್ ಇತ್ತು. ಮತ್ತೆ ಆ ನೆನಪುಗಳೊಂದಿಗೆ ನನಗೆ ಒಂದಿಷ್ಟು ಕಾಡ್ತಾ ಇತ್ತು, ಈಗ ಹೇಗಿದ್ದಾರೆ, ನಾವು ಮಾಡಿರ್ತಕ್ಕಂಥ ವಿಡಿಯೋದನ್ನ ನೋಡಿ ಏನು ಪ್ರತಿಕ್ರಿಯೆ ಆಗಿದೆ ಅನ್ನೋದನ್ನ ನನಗೂ ಕುತೂಹಲ ಇದೆ. ಬನ್ನಿ ಈಗ ಏನ್ ಮಾಡ್ತಾ ಇದಾರೆ ಅಂತ ನೋಡೋಣ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಇಲ್ಲ ಸರ್.
ಹೌದಾ? ಹಾ, ನೀವ್ ಹೇಗಿದ್ದೀರಿ? <laughs> ಚೆನ್ನಾಗಿದ್ದೀರಾ? ನಿಮ್ ನಗುನೇ ಹೇಳ್ತಾ ಇದೆ, ಏನೋ ಅದ್ಭುತವಾದ ನಗಪ್ಪ ಇದೆ ಎಲ್ಲ.
ಹೌದು,
ಹಾ, ಏನ್ ಅನಸ್ತು ಆ ಯಜಮಾನ್ರೆ, ನಿಮ್ಮ ಕತೆ ಮಗಳದ್ದು ಬಂದಿತ್ತು?
ಅದು ಬಂದಿತ್ತು ಅವಳಿಗೆ ಮತ್ತೆ ಇಷ್ಟ ಇಲ್ಲದ್ದು ಬರ್ತಾ ಇದ್ದವು.
ಹ್ಮ್
ಹಾಗಾಗಿ ಅವರು ನಾನು ಏಜ್ ಆಗಿದ್ದು ಇಲ್ಲಾಂದ್ರೆ ಏನಾದರೂ ಒಂದು ಸಮಸ್ಯೆ ಇದ್ದಿದ್ದು ಬರ್ತಾ ಉಂಟು.
ಹ್ಮ್
ಅಯ್ಯೋ ಒಳ್ಳೆ ನಾನು ಆಗುದಿಲ್ಲ ಅಂತ ಹೇಳ್ತಾ ಇದ್ದಾಳೆ.
ಮತ್ತೆ ಇಷ್ಟ ಇರೋದು ಆಗ್ಲಿ ಪಾಪ ಅವರು ಅಲ್ವಾ?
ಅದೇ ಅವ ನಾವು ನಮ್ಮ ಇಷ್ಟ ಪ್ರಕಾರ ನಾವು ಮಾಡಿದ್ರೆ ಅವಳಿಗೆ ನಾಳೆ ಸಮಸ್ಯೆ ಅಲ್ಲ.
ಹಾ, ಹೌದು ಹೌದು ಹೌದು.
ಹಾಗೆ ಅವಳ ಇಷ್ಟ ಪ್ರಕಾರ ಆದ್ರೆ ನಮಗೂ ಖುಷಿ, ಅವಳಿಗೆ ಖುಷಿ.
ಹಾ, ಸೂಪರ್
ಹಾಗಾಗಿ ಅವಳು ನಿನಗೆ ಯಾರು ಇಷ್ಟ ಬರ್ತಾರೋ ಅವಳನ್ನು ಮಾಡ್ಕೊ ಅಂತೇಳಿ ಹೇಳಿದ್ವಿ. ಆ ಮೊನ್ನೆ ಆದ್ರೂ ಒಂದು ಆ, ಇದು ಕಾರ್ಗಲ್ ಇದ್ದ ಇದರಲ್ಲಿ ಇದ್ರು ಮಿಲಿಟರಿಯಲ್ಲಿ, ಅವರು ಮಾತಾಡಿದ್ರು.
ಹೇಳಿದ್ದೀರಾ. ಹ್ಮ್ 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 ಹ್ಮ್
ಅದು ನಮ್ಮ ಸೈಡಿನವರೇ, ಅಲ್ಲೇ ನಮ್ಮ ಒಂದು ಊರಿಂದ ಒಂದು ಹದಿನೈದು ಕಿಲೋಮೀಟರ್ ಆಗ್ತದೆ.
ಹ್ಮ್
ಅವರೆಲ್ಲ ಮಾತಾಡಿದ್ರು, ಆಯ್ತು ಒಪ್ಪಿಕೊಂಡಿದ್ವಿ ನಾವು.
ಹ್ಮ್
ಆದ್ರೆ ಇವಳು ನೋಡಿದಾಗ ಅವಳಿಗೆ ಏಜ್ ಕಂಡಬಟ್ಟೆ ತೋರ ಇದ್ದಾಳೆ, ಬೇಡ ಅಂತ.
ಚೆನ್ನಾಗಿಲ್ಲ. ಮತ್ತೆ ನಮ್ಮ ಹುಡುಗಿ ಎಷ್ಟು ಚಂದ ಇದೆ.
ಅದೇ ಅವರಿಗೆ ಏಜು ಮೂವತ್ತೆಂಟಂತೆ, ಅವ್ರು ಸ್ವಲ್ಪ ತೋರಸ ಇದ್ದಾರೆ.
ಹಾ ಹಾ ಹಾ, ಬೇಡ, ಚೆನ್ನಾಗಿದೆ.
ಹಾಗೆ ನಾನು ಒಲ್ಲೆ ಅಂತ ಹೇಳಿದ್ರು. ಅದೇ ಒಂದು ಎಷ್ಟು ಏಜ್ ಇರಲಿ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋರು ನಮಗೆ ಸಿಕ್ಕರೆ ಸಾಕು ಸರ್.
ಹಾ ಹಾ
ಯಾಕಂದ್ರೆ ನಮಗೆ ಹಣ ಬೇಕಾಗಿಲ್ಲ, ಆಸ್ತಿ ಬೇಕಾಗಿಲ್ಲ, ಅವಳನ್ನು ನಾವು ಹೇಗೆ ನೋಡ್ಕೊಂಡ್ವಿ ಆ ಥರ ನೋಡ್ಕೊಂಡ್ರೆ ಸಾಕು ಅಂತ ನಮ್ಮ ಭಾವನೆ.
ಹಾ, ಏ ಒಳ್ಳೆ ಡಿಸಿಷನ್ ನಿಮ್ದು, ಅದರಲ್ಲಿ ಏನು ತಪ್ಪಿಲ್ಲ.
ಹ್ಮ್
ಬರ್ರಿ. ಎಂಥ ಹುಡುಗ ಬೇಕಮ್ಮ? ಚೆನ್ನಾಗಿರ್ಬೇಕು. ಹಾ, ಓಕೆ. ಹಾ
ಅಪ್ಪ ಪಪ್ಪ
ಹಾ ಹಾ ಹಾ
ಪಾಪ.
ಹಾಗೆ ಹೇಳ್ತಾರೆ ಸರ್, ನಾವು ಎಲ್ಲ ನಿಮ್ಮ ಮಗಳ ನಮ್ಮ ಮಗಳ ಥರ ನೋಡ್ಕೊಳ್ತೇವೆ ಅಂತೇಳಿ.
ಹ್ಮ್ ಹಾ
ಆದರೆ ಯುವ ಭಾವನೆ ಏನಂತಂದ್ರೆ, ನಾಳೆ ಈಗ ಒಂದು ನಾಲ್ಕೈದು ತಿಂಗಳವರೆಗೆ ಚೆಂದ ನೋಡ್ಕೊಳ್ತಾರೆ ಇವಳು, ಮತ್ತೆ ಈಗ ಮಾತಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ನಾಳೆ ಸಮಸ್ಯೆ ಆದ್ರೆ ಅವಳಿಗೆ ಕಷ್ಟ, ನಮಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವಳನ್ನು ಬಿಡ್ಲಿಕ್ಕಲ್ಲ ಕೊಡ್ಲಿಕ್ಕಲ್ಲ, ಆ ಥರ ಆಗ್ತದೆ.
ಹ್ಮ್ ಬೇಡ, ಅದನ್ನೆಲ್ಲ ನೋಡ್ಬೇಕಾಗಿದ್ದೆ.
ಹಾಗಾಗಿ ಹಾ
ಹಾಗಂತ ಎಲ್ಲ ಸಂಬಂಧಗಳನ್ನು ಕೆಟ್ಟದ್ದು ಅಂತ ಹೇಳಕ್ಕಾಗಲ್ಲ.
ಇಲ್ಲ, ಹೇಳಕ್ಕಾಗೋದಿಲ್ಲ ಸರ್.
ಈಗ ಕೆಲವೊಬ್ರು ಇಂಜಿನಿಯರೇ ನನಗೆ ಫೋನ್ ಮಾಡಿದ್ರು, ಸರ್ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೇನೆ ಅಲ್ವಾ, ಅದು ನಿಮಗೆ ಗೊತ್ತಿರ್ಬೇಕು ವಿಚಾರ.
ಹೌದು. ಹ್ಮ್ ಹೌದು, ಗೊತ್ತು ಗೊತ್ತುಂಟು.
ನಾನು ಅವ್ರು ನನ್ನ ನಮ್ಮ ಬರಲಿ, ನಮ್ಮ ಮನೆಗೆ ಬರಲಿ, ನಮ್ಮ ಊರಿಗೆ ಬರಲಿ, ಇಷ್ಟ ಆದ್ರೆ ಕೊಡ್ಲಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕೆ ನಿಮ್ಮ ನಂಬರ್ ಪಾಸ್ ಮಾಡಿ ಅವ್ರಿಗೆ ಕಳಿಸಿದ್ದೆ, ನೀವು ಮಾತಾಡ್ಕೊಳ್ಳಿ ಅಲ್ಲಿ ಅಂತ.
ಹ್ಮ್ ಹ್ಮ್
ಹಾಗಾಗಿ ಇನ್ನು ಮುಂದಕ್ಕೂ ಕೂಡ ಮೊದಲನೇದು ಇವ್ರು ನೋಡ್ಲಿ, ಫಸ್ಟ್ ನೀವು ನೋಡ್ಬೇಕು.
ಹೌದು.
ಇಷ್ಟ ಆದ್ರೆ ಆಮೇಲೆ ತಂದೆ ತಾಯಿ ಮಾತಾಡ್ಬೇಕು ಅಲ್ವಾ? ಅದು ಕರೆಕ್ಟ್. ಈಗ ಇಲ್ಲಿವರೆಗೆ ಯಾರು ಇಷ್ಟ ಆಗಿಲ್ಲ?
ಅದು ಒಂದು ಸ್ವಲ್ಪ ಏಜ್ ಜಾಸ್ತಿ ಆಗ್ತದಲ್ಲ, ಅವಳಿಗೆ ಇಷ್ಟ ಆಗ್ತಾ ಇಲ್ಲ ಅದು.
ಈಗ ಏಜ್ ಎಷ್ಟು ನಿಮ್ಗೆ?
ಇವಳಿಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು. ಓಕೆ. ಆಮೇಲೆ ಇಲ್ಲಿ ಕೆಲಸ ಮಾಡ್ತಿದಾರೆ ಈಗ?
ಹಾ, ಮಾಡ್ತಾ ಇದ್ದಾರೆ.
ಹಾ.
ಈಗ ಒಂದು ವಾರ ಆಯ್ತು ಹುಷಾರಿಲ್ಲದೆ ಮನೆಯಲ್ಲಿದ್ದು.
ಯಾಕೆ, ಏನಾಯ್ತು?
ಅದು ಶೀತ, ಕೆಮ್ಮು, ಜ್ವರ
ಹಾ
ಹಾಕ್ಸಿ ಒಂದಲ್ಲ ನಿಮಗೆ ಜ್ವರ.
I
ಹಾ
one
ಹಾ
I
ಹಾ ಹಾ. ನೆಗಡಿ ಆಗಿದೆ ಈ ವೆದರ್ಗೆ.
ಹ್ಮ್.
ಕೆಲಸ ಮಾಡ್ತಿರುವಾಗ ಬೆಳಿಗ್ಗೆನೆ ಬರ್ತಿರಲ್ಲ, ಅದಕ್ಕೆ ಹಂಗಾಗಿದೆ ಅಲ್ವಾ?
ಇಲ್ಲಿ ಕೂ ಇಲ್ಲಿ ಕೂತ್ಕೊಂಡಿರ್ತೀವಲ್ಲ ಸೆಕೆಗೆ ಸ್ವಲ್ಪ ಶೀತ ಆದಂಗಾಗಿ ಶೀತ ಆಗಿದೆ, ಹಾಗಾಗಿ ಬರಲಿಲ್ಲ ಅಂತ ಹೇಳಿದ್ರು.
ಹಾ, ಹಾಗೆ. ಹಾ, ಬರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಅವ್ರೆಷ್ಟು ತಗೊಳ್ರಿ ಆರಾಮಾಗಿ.
ಹ್ಮ್.
ಓಕೆ. ಹಂಗಾರೆ ಅಮ್ಮ ಏನಂದ್ರು ಮನೆಗೆ?
ಅವರು ಸಹ ಹಾಗೆ ಹೇಳಿದ್ರು,
ಹ್ಮ್.
ಈಗ ಅವಳು ಮದುವೆ ಮಾಡಿ ಕೊಟ್ರೆ ಅವರಿಂದ ನಾವು ಹೋಗುದಿಲ್ಲ, ಅವಳು ಒಬ್ಬಳೇ. ಈಗ ಒಂದು ಜ್ವರ ಉಂಟಮ್ಮ ಅಂತೇಳಿ ಫೋನ್ ಮಾಡ್ಲಿಕ್ಕೆ ಯಾರಾದ್ರೂ ಹೇಳ್ಬೇಕು ಅಲ್ಲ, ಆ ಥರ ಆಗುವ ಆಗುದಿಲ್ಲ. ಆ ಥರ ಅವರ ಥರ ನಮ್ಮ ನಮ್ಮ ಥರ ಅವರು ನೋಡ್ಕೊಂಡ್ರೆ ನಮಗೂ ಖುಷಿ ಆಗ್ತದೆ, ಸಂತೋಷ ಆಗ್ತದೆ ಅನ್ನೋ ಭಾವನೆ ಇದ್ದಾರೆ. ಜನ ನೋಡ್ಕೊಳ್ತಾ ಇದ್ದಾರೆ, ನೋಡ್ಕೊಳ್ತಾ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಏಜು ಮತ್ತೆ ಇವಳಿಗೆ ಇಷ್ಟ ಇಲ್ಲದ್ದು ಆಗ್ತದೆ.
ನಿಮ್ಗೆ ಇವ್ರನ್ನ ಬಿಟ್ಟು ಹೋಗಕ್ ಇಷ್ಟ ಇಲ್ವಾ?
ಎಂತ ಕೂಗ್ಲಿಕ್ಕೆ ಆಯ್ತು ಅವಳಿಗೆ.
ಹೌದಾ?
ಅವಳನ್ನು ನಮ್ಮನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ. ಆದ್ರೆ ನಾನು ಹೋಗ್ದ ಹೋದ್ರು ಕೂಡ ನಾನು ಇಲ್ಲೇ ಸುತ್ತಲ ಹಳ್ಳಿಯಲ್ಲಿ ದೂರ ಕೊಡಬೇಡಿ, ಹತ್ತಿರದಲ್ಲಿದ್ರು ಕೂಡಿ ದೂರ ಹೋದರೆ ನಮ್ಮ ಸೈಡ್ ಧಾರವಾಡ ಸೈಡ್ ಎಲ್ಲ ಹೋದ್ರೆ ನನಗೆ ಕಷ್ಟ ಆಗ್ತದೆ, ನಿಮ್ಮನ್ನು ನೋಡ್ಬೇಕು ಯಾವಾಗ ನಾನು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಹತ್ತಿರದಲ್ಲಿ ಇದ್ರೆ ನೋಡುವ ಅಂತೇಳಿ ನಾವು ಆಲೋಚನೆ ಮಾಡ್ಕೊಂಡಿದ್ದೀವಿ. ಸುಮಾರು ಜನ ಇಲ್ಲಿ ವಿಟ್ಲದಲ್ಲಿ ಉಪ್ಪಿನ ಅಂಗಡಿ ಅವೆಲ್ಲ ಬಂದಿದ್ದಾರೆ. ಆದ್ರೆ ಅವಳಿಗೆ ಹುಡುಗ ಇಷ್ಟ ಆಗ್ತಾ ಇಲ್ಲ, ಮೇನ್ ಅದೇ. ಅವಳ ಭಾವನೆ ಏನಂದ್ರೆ ಸರ, ನಮ್ಮನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾನಲ್ಲ ಅನ್ನೋ ಒಂದು ಭಾವನೆ. ಮತ್ತು ಆ ಹುಡುಗ ನನ್ನ ನಾನು ಮದುವೆ ಮಾಡ್ಕೊಂಡ್ರೆ ನನ್ನನ್ನು ಸರಿ ನೋಡ್ಕೊಳ್ತಾರ, ನೋಡ್ಕೊಂಡ್ರೆ ಒಳ್ಳೇದು, ನೋಡ್ಕೊಳ್ಳಿಲ್ಲ ಅಂತಂದ್ರೆ ನಿಮಗೆ ಒಂದು ಫೋನ್ ಮಾಡ್ಬೇಕಾದ್ರೆ ನಾನು ಹೇಗೆ ಮಾತಾಡ್ಲಿ, ಅದೊಂದು ಭಾವನೆ ಉಂಟು ಅವಳಿಗೆ.
ಹ್ಮ್
ಈಗ ನಾವು ಮಗಳ ಹೇಗಿದ್ದಿ, ಹುಷಾರಿದ್ದೀಯಾ ಅಂತ ನಾವು ಮಾತಾಡ್ತೀವಿ, ಅವಳಿಗೆ ಅರ್ಥ ಆಗೋದಿಲ್ಲ. ಅಮ್ಮ ಅಪ್ಪ ಹೇಗಿದ್ದೀರ ಅಂತ ಹೇಳ್ತಾಳೆ, ಆದ್ರೆ ನಮಗೆ ಕ್ಲಿಯರ್ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಎದುರುಗಡೆ ಇದ್ರೆ ಸನ್ನೆ ಮಾಡ್ತಾಳೆ, ಗೊತ್ತಾಗ್ತದೆ.
ಹಾ, ಗೊತ್ತಾಗ್ತದೆ.
ಹಾ, ಅಲ್ಲಿ ಹೋದ್ರೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ.
ಹಾಂ ಹಾಂ ಅದೊಂದು ಹಾಗೆ ನಮಗೆ
ಹಾ, ಏನ್ ಹೇಳ್ತಾರೆ? ಹಾ
ಅಪ್ಪ I I
ಹಾ ಹಾ ಹಾ
ಅ ಪಾತ ಅಪ್ಪ ಪಾತ
ಹಾ ಹಾ
ಅ ಪಾತ ಅಪ್ಪ
ಹಾ ಹಾ
ಅ I
ಹ್ಮ್
ವಿಡಿಯೋ ಮಾಡಿದರೆ ಹಾಯ್ ಎಲ್ಲ ಮಾತಾಡ್ತಾಳೆ, ವಿಡಿಯೋ ಮಾಡಿದರೆ ಎಲ್ಲ ಗೊತ್ತಾಗ್ತದೆ. ನಾನು ಫೋನಲ್ಲಿ ಮಾತಾಡಿದರೆ ಅಪ್ಪ ಅಮ್ಮ ಅಜ್ಜಿ ಹೇಗಿದ್ದಾರೆ ಅಂತ ಕೇಳ್ಬೋದು, ಮತ್ತೆ ಮುಂದಿನ ವಿಷಯ ಹೇಳಿಕ್ಕೆ ಆಗುದಿಲ್ಲಲ್ಲ ಅಂತ.
ಹ್ಮ್ ಇಲ್ಲ ಅಮ್ಮ, ಏನೂ ಆಗೋದಿಲ್ಲ, ದೇವರೊಬ್ಬ ಇದ್ದಾನೆ.
ಎಲ್ಲ ದೇವರಿಗೆ ಆಯ್ತು ಸರ್, ಎಲ್ಲ ಕೇಳಿಸಿ ಆಯ್ತು, ದೇವರಿಗೆ ಆಯ್ತು. ಎಂಥದ ಧರ್ಮ ಶಬರಿಮಲೆಗೆ ಸಹ ಹೋಗಿ ಬಂದ್ವಿ ಅವ್ರಂಗೆ ಕರ್ಕೊಂಡು. ಆದ್ರೂ ಇನ್ನೂ ಏನು ಸಮಸ್ಯೆ ಇಲ್ಲ. ಆದರೆ ನೂರರ ನೂರ ನೂರಲ್ಲಿ ಐವತ್ತು ಪರ್ಸೆಂಟಿಗೆ ಮಾತಾಡ್ತಾಳೆ.
ಸಮಸ್ಯೆ ಅಂತ ಹಾ, ಮೊದ್ಲಿನಕ್ಕಿಂತ ಬೆಟರ್.
ಹಾಂ, ಬೆಟರ್ ಆಗಿದೆ.
ಹಾ,
ಆದರೆ ಇನ್ನೂ ಅವಳ ಏಜ್ ಹೇಗೆ ಹೋಗ್ತದೆ ಹಾಗೆ ಮಾತಾಡ್ತಾಳೆ ಅಂತೇಳಿ ಎಲ್ಲ ಡಾಕ್ಟರ್ ಸಹ ಹೇಳ್ತಾರೆ, ದೇವಸ್ಥಾನದಲ್ಲೆಲ್ಲ ಹೇಳ್ತಾರೆ. ಅದನ್ನು ನಂಬಿದ್ದೇವೆ ನಾವು. ಹಾಗಾಗಿ ಅವಳು ಯಾವುದು ಹುಡುಗ ಇಷ್ಟ ಉಂಟು ಆ ಹುಡುಗನ ಮದುವೆ ಮಾಡಿ ಅವಳು ಅಲ್ಟಾದ್ರೂ ಸುಖದಿಂದ ಇರ್ತಾಳ ಅನ್ನೋದು ನಮ್ಮ ಭಾವನೆ. ಹಾಗಾಗಿ ನಮ್ಮ ಇಷ್ಟ ಪ್ರಕಾರ ನಾವು ಮಾಡಿದರೆ ಸಂಕಟ ಪಡೋದು ಆ ಮಗು.
ಇಲ್ಲ, ಕರೆಕ್ಟ್ ಡಿಸಿಷನ್ ತಗೊಂಡಿದ್ದೆ.
ಹ್ಮ್ ಅವನು ಕೂಲಿ ಕೆಲಸ ಮಾಡಲಿ ಅಥವಾ ಶ್ರೀಮಂತನ ಇರಲಿ, ಕೂಲಿ ಕೆಲಸ ಮಾಡಿದ್ರು ಕೂಡ ಅವನು ಮಗಳನ್ನು ನಾವು ಹೇಗೆ ಸಾಕಿದ್ದೀವಿ ನೋಡ್ಕೊಂಡಿದ್ದೀವಿ, ಆ ಥರ ಅವಳನ್ನು ನೋಡ್ಕೊಂಡಿದ್ರೆ ನಮಗೆ ಆ ಭಗವಂತನೇ ವರ ಕೊಟ್ಟಾಗ್ತದೆ.
ಆಗ್ಲಿ ಆಗ್ಲಿ, ನಡ್ರಿ ಮನೆಗೆ ಹೋಗಿ ಅಮ್ಮಂದು ಒಂದೆರಡು ಮಾತಾಡ್ಸೋಣ ಅಲ್ವಾ? ಹಾ, ಬನ್ನಿ. ಆ, ಇದು ಇದಕ್ಕೆ ಹೋಗ್ಬೇಡ, ಮನೆ ಇಲ್ಲೇ ಇಲ್ಲೇ ಅಲ್ವಾ?
ಇಲ್ಲ ಅದಕ್ಕೆ
ಹಾ, ಅಮ್ಮನ್ ಮಾತಾಡ್ಸೋಣ ಅಲ್ವಾ? ಹಾ
ಅಮ್ಮ ಅಮ್ಮನ
ಅಮ್ಮ
ಹಾ, ಅಮ್ಮನ್ ಮಾತಾಡ್ಸೋಣ ಅಲ್ವಾ? ಹಾ, ಅವ್ರಿಗಿರ್ಲಿ, ತೊಂದರೆ ಇಲ್ಲ.
ತಂಗಿ ಶಾಲೆಗೆ ಹೋಗಿದ್ದಾಳಂತೆ, ಅಮ್ಮ ಇದ್ದಾಳೆ ಅಂತ.
ಫೋನ್ಗೇನ್ ಇದೆಯಾ ತಂಗಿಗೆ ಫೋನು?
ಇಲ್ಲ, ಪೂರ್ಣ ಶಾಲೆಗೆ ಹೋಗಿದ್ರು ಸರ್ ಅವಳು.
ಹೋಯ್ದಿಲ್ಲ. ಹಾ, ಬರ್ರಿ, ಏನ್ ತೊಂದರೆ. ಹೋಗಿ ಅದು ಓದ್ತಾಳ, ಬರೀತಾಳ?
ಆ ಓದ್ತಾಳೆ, ಬರೀತಾಳೆ. ಓದುದಂತಂದ್ರೆ ಒತ್ತಕ್ಷರ ಬರೋಲ್ಲ, ಸಾದಾ ಅಕ್ಷರ ಎಲ್ಲ ಓದ್ತಾಳೆ.
ಹಾ, ಬರೀತಾಳ.
ಬರೀದು ಯಾವ್ದು ಅಕ್ಷರ ಇರಲಿ ಬರೀತಾಳೆ, ಕ್ಲೀನ್ ಆಗ್ತದೆ ಅಕ್ಷರ.
ವಾ, ಸೂಪರ್. ಹ್ಮ್ ಹ್ಮ್ ಯಾವ ಏರಿಯಾ ಅಂತಾರೆ ಸರ್ ಇದಕ್ಕೆ?
ಅಡಿಕೆ ಮಜಲ್ ಅಂತ ಹೇಳ್ತಾರೆ,
ಅಡಿಕೆ ಮಜಲು. ಈಗ ನಾವು ಹೋಗ್ತಾ ಇರೋದು ಇದು
ಅದೇ ಹುಂಡಿಕಾಯಿ ಏರಿ ಅಂತ, ಹುಂಡಿಕಾಯಿ ಅಂತೇಳಿ.
ಹುಂಡಿ ಪುಂಡಿಕಾಯಿ ಏರಿಯಾ ಇದು.
ಹಾ
ಓಕೆ, ನಿಮ್ಮ ಮನೆ ಇರೋದು ಇಲ್ಲೇ.
ಹೌದು.
ಓಕೆ, ಇದು ನಿಮ್ಮ ಸ್ವಂತ ಮನೆ ಅಲ್ವಾ ಸರ್?
ಸ್ವಂತ ಮನೆಯನ್ನ ಸರ್, ಇದು ಒಂದು ಹತ್ತು ವರ್ಷ ಆಯ್ತು ಕಟ್ಟಿಸಿ ನಾವು.
ಹತ್ತು ವರ್ಷ ಆಯ್ತು.
ಹಾ, ಮೊದಲು ಭಟ್ರ ಮನೆಗಳೇ ಎಡ ಸೈಡ್ ಸರ್, ಇದು ಬಲ ಸೈಡು. ಮೊದಲು ಎಲ್ಲ ಭಟ್ರ ಮನೆಯಲ್ಲೆಲ್ಲ ಹಾಲ್ಟ್ ಆಗಿಕೊಂಡು ಅಲ್ಲಿ ಕೆಲಸ ಮಾಡ್ಕೊಂಡಿದ್ವಿ.
ಹ್ಮ್
ಆಮೇಲೆ ಇಲ್ಲಿಂದ ನಮ್ಮ ಸ್ವಂತ ಮನೆ ಜಾಗ ಎಲ್ಲ ಸಿಕ್ಕಿತ್ತು, ಸ್ವಂತ ಮನೆ ಕಟ್ಟಿಸಿ ಇಲ್ಲೇ ಇದೆ.
ಹ್ಮ್ ಹಾ,
ಹಾ, ಇಲ್ಲೇ ಸ್ಟಾಪ್ ಸರ್.
ಎಲ್ಲಿ ಯಾವ ಕಡೆ
ಹಾ, ಇದೆ ಇದೆ.
ಬನ್ನಿ, ಎಲ್ಲಿ ಮನೆ? ಹಾ ಹಾ,
ಅವ್ರು ಬರ್ಲಿ ಸರ್.
ಬರ್ತಾರೆ ನೋಡ್ರಿ. ಗೊತ್ತಾಗಲ್ಲ ಅಂತನಾ?
ಹಾ, ಗೊತ್ತಾ ಅವ್ರಿಗೆ ಗೊತ್ತಾಗುತ್ತಲ್ಲ.
ಹಾ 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 ಹಾ.
ಅಮ್ಮ ಅಮ್ಮ
ಆ ನಮಸ್ತೆ ಸರ್.
ಅಮ್ಮ ನಮಸ್ತೆ. ನೋಡಿ, ನಿಮ್ ಮಗಳು ಇನ್ನೊಂದ್ಸಲ ಕರ್ಸ್ಕೊಂಡ್ರು ನಮ್ಮನ್ನ. ಬನ್ನಿ ಬನ್ನಿ, ಇಲ್ಲೇ ಬನ್ನಿ. ಹೇಗಿದ್ದೀರಿ?
ಹುಷಾರಿದ್ದೇವೆ, ನೀವ್ ಹೇಗಿದ್ದೀರಿ?
ಹುಷಾರಾಗಿದೆ, ಬಹಳ ಚೆನ್ನಾಗಿದ್ದೀನಮ್ಮ. ನಾನು ಮತ್ತೆ ಆ, ನಿಮ್ಮ ಮಗಳನ್ನ ನೋಡ್ಬೇಕಂತ ಅನಿಸ್ತು, ಮತ್ತೆ ಬಂದೆ. ಇಲ್ಲಿ ಬನ್ನಿ ಈ ಕಡೆ. ಹಾ ಹಾ, ಇರ್ಲಿ ಇರ್ಲಿ, ನಿಮ್ಮ ಅದೇ ಅಲ್ಲೇ ಇರ್ಲಿ. ಅಮ್ಮ ಅಮ್ಮಂದು ಇಲ್ಲಿ, ಅಮ್ಮಂಗೆ ಇಲ್ಲಿ ಕೊಡ್ತೀನಿ, ಇಲ್ಲಿ. ಹಾ ಹ್ಮ್ ಹೇಳಿ, ಮೊದಲು ಹೇಳಿ, ನೀವು ಆ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತು?
ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ಲಿಲ್ಲ, ತುಂಬಾ ಜನ ಹೇಳಿದ್ರು ಹೇಗೆ ಮಗಳಿದ್ದು ಇದೆಲ್ಲ ಹೇಳಿದ್ರಲ್ಲ ಹೀಗೀಗಿರುವಾಗ ಎಲ್ಲ ಕೆಲವರು ಹೇಳಿದ್ರು ದೇವರೇ ಇದು ಮಾಡ್ಬೇಕು ಅಂತೇಳಿ ಎಲ್ಲ.
ಹಾ ಹಾ ಹಾ
ಮತ್ತೆ ಸ್ವಲ್ಪ ಇದು ಸಹ ಬಂತು, ನಾವೇ ಸ್ವಲ್ಪ ಬೇಡ ಅಂತೇಳಿ ಈಗ ತಡೆದಿದ್ದೇವೆ.
ಮಗಳನ್ನ ಕಳ್ಸಕ್ ನಿಮ್ಗೂ ಇಷ್ಟ ಇಲ್ಲ,
ನಮ್ಗೂ ಇಷ್ಟ ಇಲ್ಲ ಮಗಳನ್ನ ಕಳಿಸ್ಲಿಕ್ಕೆ.
ಹೋಗಕ್ ಅವ್ರಿಗೆ ಇಷ್ಟ ಇಲ್ಲ.
ಆ
ಹಾ
ಎಲ್ಲ ಏನು ತೊಂದ್ರೆ ಇಲ್ಲ, ಎಲ್ಲ ದೇವ್ರು ಇದು ಮಾಡ್ತಾರೆ ಅಂತೇಳಿ ತುಂಬಾ ಮೆಸೇಜ್ ಅದೆಲ್ಲ ಬಂದಿದೆ.
ಹ್ಮ್
ಹಾ, ಹೀಗೆ ತುಂಬಾ ದೂರ ದೂರ ಅಂತ ಹೇಳುವಾಗ ನಮ್ಗೆ ಸಹ ಹೀಗಿರುವಾಗ ಒಂದು ಫೋನ್ ಬಂದ್ರು ತೆಗಿಲಿಕ್ಕೆ ಇದಾಗದ ಮಗು ಇರುವಾಗ ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ. ಹೌದು, ಯಾರಿಗಾದ್ರೂ ಆಗ್ತದೆ. ಯಾಕೆಂದ್ರೆ ಒಂದ್ ಜವಾಬ್ದಾರಿ ಮನೆ ಹೆಣ್ಮಗಳನ್ನ ಇಟ್ಕೊಂಡು ಆ, ಒಬ್ಬೊಬ್ರು ಒಂದೊಂದ್ ತರ ಕೇಳ್ತಾರೆ, ಅದು ಎಲ್ಲದಕ್ಕೂ ಆನ್ಸರ್ ಮಾಡಕ್ಕಾಗಲ್ಲ ಅಲ್ವಾ?
ಹ್ಮ್, ಹೌದು ಹೌದು.
ಅಯ್ಯೋ.
ಅಮ್ಮ ಅಮ್ಮ.
ಬರಿ ಬರಿ.
ಏನ್ ಮಗಳು ಬಿಟ್ಟು ಹೋಗ್ತಾಳೆ ಅಂತ ಹೇಳ್ತೀರಾ?
ಬಿಟ್ಟೋಗುದಲ್ಲ, ಒಂದು ಸರಿ ಇದ್ದಿದ್ರೆ ಎಲ್ಲಾದ್ರೂ ಒಂದು ಒಳ್ಳೆ ಇದು ನೋಡ್ಬೋದಿತ್ತಲ್ಲ ನೋಡಿ ಅಷ್ಟೇ, ಮತ್ತೆಂತಲ್ಲ ಸರ್.
ಏನೂ ಆಗಿಲ್ಲಮ್ಮ ನಿಮ್ಮ ಮಗಳಿಗೆ. ಏನಮ್ಮ ಆಗಿದೆ? ಚೆನ್ನಾಗಿದಾಳೆ. ಹಾ, ಚೆನ್ನಾಗಿದ್ದಾಳಮ್ಮ. ಏನಾಗಿದೆ ನಿಮ್ಮ ಮಗಳಿಗೆ ಈಗ? ಎಲ್ಲ ಸರಿ ಇದ್ದು, ಹಾ, ಏನೇನೋ ಇರೋ ಮಕ್ಕಳು ಒಂದ್ ಕಡೆ, ಎಲ್ಲ ಸರಿ ಇದ್ದು ನಾನು ಹೇಳ್ತಿರೋದು ಅಲ್ವಾ?
ಹೌದು ಹೌದು,
ಅಂತ ಮಕ್ಕಳು ಎಷ್ಟು ಜನ ಇಲ್ಲ
ಇದ್ದಾರೆ, ತುಂಬಾ ಜನ ಇದ್ದಾರೆ.
ಅಲ್ವಾ?
ಹೌದು,
ಅದನ್ನ ಲೆಕ್ಕ ಹಾಕಿದ್ರೆ ನಿಮ್ಮ ಮಗಳು ಎಷ್ಟು ವಾಸಿ ಹೇಳ್ರಿ?
ವಾಸಿ ಸರ್.
ಹಾ
ಅವಳ ಕೆಲಸ ಅವಳು ಮಾಡ್ಕೊಳ್ತಾಳೆ, ಒಂದು ಜವಾಬ್ದಾರಿಯಾಗಿ ಮನೆ ಸಹ ಇದು ಮಾಡಿಕೊಂಡು ಹೋಗ್ತಾಳೆ. ಅಮ್ಮ ನಿನ್ ಕೆಲ್ಸಕ್ಕೆ ಹೋಗ್ಬೇಡ, ನಿಂಗೆ ಹುಷಾರಿಲ್ಲಲ್ಲ, ನಾನು ಹೋಗ್ತೇನೆ ಅಂತ ಹೇಳ್ತಾಳೆ. ಅದಕ್ಕೆಲ್ಲ ನಂಗೆ ತುಂಬಾ ಇದಾಗ್ತದೆ ಅವಳನ್ನು.
ಹ್ಮ್ ಅಲ್ಲ, ಇರ್ಲಿ, ಈಗ ಆಗೋಗಿದ್ದು ನಮ್ ಕೈಲಿ ನಿಮ್ ಕೈಲಿ ಇಲ್ಲಮ್ಮ. ಆಮೇಲೆ ಟ್ರೀಟ್ಮೆಂಟ್ಗೆ ನೋಡಿ, ನಮ್ ಗೆಳೆಯರೊಬ್ರು ಹೇಳ್ತಿದ್ರು, ಈಗ ಮೈಸೂರಲ್ಲಿ ಸರ್ಕಾರಿ ಹಾಸ್ಪಿಟ್ಲ್ ಇದೆ, ಒಂದ್ಸಲ ಅಲ್ಲಿಗೆ ತೋರಿಸಿ.
ಹ್ಮ್
ಆಮೇಲೆ ಯಮಗ್ ಬರೇ ಬಾಯಿಗೆ ಇದು ಇದು ಇಲ್ವಾ, ಮಾತು ಬರ್ತಾ ಇಲ್ವಾ, ಅಥವಾ ಕಿವಿ ಕಿವಿ ಕೇಳಿಸುತ್ತಲ್ಲ?
ಕಿವಿ ಒಂದು ಕೇಳಿಸುತ್ತೆ, ಒಂದು ಸ್ವಲ್ಪ ಕೇಳಿಸಲ್ಲ ಅಷ್ಟೇ. ಒಂದು ಸ್ವಲ್ಪ ಇದು ಉಂಟು, ಇಲ್ಲಿ ಸ್ವಲ್ಪ ಇದು ಉಂಟು ಅಂತ ಹೇಳ್ತಾಳೆ ಅಷ್ಟೇ.
ಹಾ
ಹ್ಮ್ ಮತ್ತೆಂತ ಇದಿಲ್ಲ.
ಹಾ ಮೊದಲನೇ ಸರಿ ಹೇಗೆ ಇದಾಯ್ತಿದು, ಹೇಗೆ?
ಅದೇ ಸಡನ್ ಒಂದು ಬಿದ್ದ ಇದು ಅಂತೇಳಿ, ಮತ್ತೊಂದು ಪಟಾಕಿಯ ಇದಕ್ಕೆ ಅಂತೇಳಿ ಪುತ್ತೂರು ಜಾತ್ರೆ ಟೈಮಲ್ಲಿ
ಪುತ್ತೂರು ಜಾತ್ರೆ ಟೈಮಲ್ಲಿ ಪಟಾಕಿ ಸಿಡಿದು
ಸ್ವಲ್ಪ ಅವತ್ತು ಒಂದು ಒಂಬತ್ತು ಒಂಬತ್ತು ಗಂಟೆಗೆ ಸು
ಅವ್ರೇನೋ ಹೇಳ್ತಾರೆ.
ಅಲ್ಲಿ ಇದು ಹೇಳ್ತಾಳೆ.
ಹಾ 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 ಹಾ
ಒಂದು ಕಿವಿ ಇದು ಉಂಟು, ಒಂದು ಕಿವಿ ಮಾತ್ರ ಸ್ವಲ್ಪ ಇಲ್ಲಿ ಇದು ಬರ್ತದೆ ಅಂತೇಳಿ ಅಷ್ಟೇ ಹೇಳುದು ಅವಳು ಸಹ.
ಹ್ಮ್ ಬಟ್ ಅವಾಗ ಹಂಗಾಗಿದ್ದ ಕಾರಣ ಅಂತ ನೀವು ಅನ್ಕೊಂಡಿದ್ದೀರಿ, ಆ ಪಟಾಕಿಗೆ ಹಂಗಾಗಿರ್ಬೋದು ಅಂತ.
ಹಾ ಹೌದು ಹೌದು.
ಮತ್ತೆ ಇನ್ನೊಂದು ಕಾರಣ ಏನ್ ಹೇಳ್ತಿದ್ರಿ?
ಇನ್ನೊಂದ್ ಕಾರಣ ನಾವು ಸ್ವಲ್ಪ ಊರಿಗೆ ಹೋದ ಆ ಟೈಮಲ್ಲಿ ಸ್ವಲ್ಪ ಅದೆಲ್ಲ ಮೂಢನಂಬಿಕೆ, ನಾವು ಸಹ ಇದು ಇಲ್ಲ, ಆದ್ರೆ ಸಹ ಹೇಳುವವರು ಹಾಗೆ ಹೇಳ್ತಾರೆ. ಅಲ್ಲಿ ಒಂದ್ ಸ್ವಲ್ಪ ಅಖಿಲೇಶ ಡಾಕ್ಟ್ರು ಪುತ್ತೂರಿನವರು, ಮತ್ತೆ ಅವರು ಒಮ್ಮೆ ಆ ಇದನ್ನೇ ನೋಡುವವರು.
ಎಲ್ಲೆಲ್ಲಿ ತೋರಿಸಿದ್ದೀರಿ, ಏನೇನು? ಅವ್ರು ಇದನ್ನೇ ನೋಡೋರ? ಹಾ, ಏನ್ ಹೇಳ್ತಾರೆ?
ಅವರದೇ ಮಿಷನ್ ಎಲ್ಲ ಕೊಟ್ಟಿದ್ರು ಕಿವಿಗೆ ಇಡ್ಲಿಕ್ಕೆ. ಅದು ಇಟ್ಟ ಕಾರಣದಿಂದ ಅವಳಿಗೆ ಇಲ್ಲೆಲ್ಲ ಬಾವು ಬರುದು, ಇಲ್ಲೆಲ್ಲ ಬಾವು ಬರ್ತದೆ.
ಹ್ಮ್
ಆದ ಕಾರಣಕ್ಕೆ ಅದು ಅವ್ರು ಮತ್ತೆ ನಾವು ಹೇಳುವಾಗ ಹೇಳಿದ್ರು, ಅದು ಕೇಳುವ ಇದಕ್ಕೂ ಅವಳ ಕಿವಿ ಕೇಳುವ ಇದಕ್ಕೂ ಸ್ವಲ್ಪ ಇದು ಉಂಟು, ಆದ ಕಾರಣಕ್ಕೆ ಸ್ವಲ್ಪ ಸೌಂಡ್ ಕಮ್ಮಿ ಇಟ್ಟು ಮಾಡಿ ಇಟ್ಟು ಕಳಿಸಿ ಅಂತ ಹೇಳಿದ್ರು ಶಾಲೆಗೆ. ಕಳಿಸಿದ್ದೇವೆ ನಾವು. ಅದು ಕಳಿಸಿದ್ರೆ ಸಹ ಸಂಜೆ ಬಂದು ನೋಡುವಾಗ ಇಲ್ಲೆಲ್ಲ ಬಾವು ಬಂದಿರ್ತದೆ ಹುಡುಗಿಗೆ.
ಶಾಲೆಯಲ್ಲಿ ಕಾಣಲಿಕ್ಕೆ ಶುರು ಮಾಡಿದ್ದು ಶೀತದಲ್ಲಿ.
ಶಾಲೆಯಲ್ಲಿ ಗೊಬ್ ಗೊಬ್ಬೆ ಹಾಕುವ ಇದಕ್ಕೂ ಅಲ್ಲಿ ಶಾಲೆ ತುಂಬಾ ಗೊಬ್ಬೆ ಎಲ್ಲ ಹಾಕ್ತಾರೆ ಮಕ್ಕಳು.
ಹ್ಮ್ ಹ್ಮ್ ಇಲ್ಲಿ ಮುಂದೆ ಬನ್ನಿ ಯಜಮಾನ, ಬನ್ನಿ ಬನ್ನಿ.
ಆದ ಆದ ಕಾರಣಕ್ಕೆ ನಂಗೆ ಇದಾಗ್ತದಮ್ಮ, ಮಿಷನ್ ಬೇಡ ಅಂತೇಳಿ ಮತ್ತೆ ಅವಳು ಇಟ್ಟುಕೊಳ್ಳಿಕ್ಕೆ ಕೇಳಲಿಲ್ಲ ಮತ್ತೆ ಮತ್ತೆ ಆದ ಕಾರಣಕ್ಕೆ ಮತ್ತೆ ಇಡ್ಲೇ ಇಲ್ಲ ನಾವು.
ಹ್ಮ್ ಹ್ಮ್ ಓಕೆ.
ಮತ್ ಅಲ್ಲಿ ಒಂದೇ ಬಿಟ್ರೆ ಮತ್ತೆ ಎಲ್ಲಿ ತೋರ್ಸೋ ಪ್ರಯತ್ನ ನೀವು ಮಾಡಿಲ್ಲ?
ತೋರಿಸ್ಲಿಕ್ಕೆ ಪುತ್ತೂರಲ್ಲಿ ಎರಡು ಮೂರು, ಮಂಗಳೂರಲ್ಲಿ ಎರಡು ಮೂರು ಇದಕ್ಕೆ ಹೋಗಿದ್ದೇವೆ. ಮದ ಮದರ್ ತೆರಿಸಾ ಮತ್ತೆ ಇನ್ನೊಂದು ಯಾವ್ದು ಸೆಟ್ ಸೆಟ್ ಅಂತೇಳಿ ಒಂದು ಆಸ್ಪತ್ರೆ ಉಂಟು ಅಲ್ಲಿ. ಅದೇ ಅಲ್ಲಿ ಅವರು ಅದು ಅಖಿಲೇಶ್ ಡಾಕ್ಟರ್ ಇದ್ರಿಂದಲೇ ಒಂದು ಆಸ್ಪತ್ರೆ, ಒಂದು ಆಸ್ಪತ್ರೆ ನಾವಾಗೆ ಹೋದ. ಅವರ ಅದೇ ಟ್ರೈನಿಂಗ್ ಕೊಡಿ ಅಂತೇಳಿ ಹೇಳಿದ್ದು ಅಷ್ಟೇ. ಫುಲ್ ಟ್ರೈನಿಂಗ್ ಕೊಡಿ, ಅವಳು ಸರಿ ಆಗ್ತಾಳೆ ಅಂತೇಳಿ ಹೇಳ್ತಾರೆ ಎಲ್ಲ ತೋರಿಸಿ.
ಏನ್ ಟ್ರೈನಿಂಗ್ ಅಂದ್ರೆ ಏನ್ ಟ್ರೈನಿಂಗ್?
ಟ್ರೈನಿಂಗ್ ಅಂದ್ರೆ ನಾವು ಮಾತಾಡ್ಬೇಕು ಅವಳ ಹತ್ರ.
ಹಾ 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 ಹೆಚ್ಚು ಹೆಚ್ಚು ಮಾತಾಡ್ದಾಗೆಲ್ಲ
ಹಾ, ಹೆಚ್ಚೆಚ್ಚು ಮಾತಾಡ್ಬೇಕು. ಅದೇನಂದ್ರೆ ಇಯರ್ಫೋನ್ ಇಟ್ಟು ತುಂಬಾ ಟ್ರೈನಿಂಗ್ ಕೊಡಿ ಅಂತ.
ಎಷ್ಟು ಮಾತಾಡ್ತಾರೆ ಈಗ? ನಿಮ್ಮ ಹೆಸರು ಏನಮ್ಮ?
ಹೆಸರು ಹೆಸರೇನ್ ನಿಂದು? ನಿನ್ನ ಹೆಸರೇನು?
ಅನು ಅನುರಾಧ.
ಅನುರಾಧ.
ಹಾ ಹಾ ಮಮ್ಮಿ ಹೆಸರೇನು?
ಅಮ್ಮ.
ಅಮ್ಮ.
ಅಮ್ಮ ಅಮ್ಮ ಅಪ್ಪ ಕೈ
ನನ್ನ ಹೆಸರೆಂತ? ಅಪ್ಪ, ಅಮ್ಮ, ತಂಗಿ ಅಷ್ಟೇ ಅಷ್ಟೇ ಹೇಳಿ.
ಅಪ್ಪ ಅಮ್ಮ ತಂಗಿ. ಹೆಸರು?
ಪೈಸಮ್ಮ
ಬಸಮ್ಮ,
ಬಸಮ್ಮ. ಅಪ್ಪಪ್ಪನ ಹೆಸರು?
ಪೈಸಾ ಕತ್ತ
ಮಂಜುನಾಥ.
ಹ್ಮ್, ಹಿಂಗ ಅಭ್ಯಾಸ ಮಾಡ್ತಾ ಹೋದ್ರೆ ಬರುತ್ತೆ ಅಂತ ಹೇಳಿ.
ಹಾ, ಬರುತ್ತೆ ಅಂತೇಳಿ ಹೇಳಿ.
ಮೊದಲು ಇಷ್ಟು ಇರ್ತಾ ಇರ್ಲಿಲ್ವಾ ಈಗ?
ಇಲ್ಲ, ಇರ್ಲಿಲ್ಲ ಇರ್ಲಿಲ್ಲ ಅಂದ್ರೆ ನಾನು ಅದೇ ಒಂದು ಐ ಐದು ತಿಂಗಳು ಟ್ರೈನಿಂಗ್ ಕೊಟ್ಟೆ ಅವಳಿಗೆ. ಇಲ್ಲಿ ಮಂಗಳೂರು ಇದು ಪುತ್ತೂರಲ್ಲೇ ಇದು ಅಖಿಲೇಶ್ ಡಾಕ್ಟರ್ ಇದರಿಂದ ಒಂದು ಟ್ರೈನಿಂಗ್ ಇತ್ತು. ಅಲ್ಲಿಗೆ ಒಂದು ಐದು ತಿಂಗಳು ಕರ್ಕೊಂಡು ಹೋದೆ ನಾನು. ಮತ್ತೆ ನಾನು ಪ್ರೆಗ್ನೆಂಟ್ ಆಗಿ ಗಾಡಿಯಲ್ಲೆಲ್ಲ ಹೋಗ್ಬಾರ್ದು ಹೇಳಿದ್ರು. ಆಮೇಲಿಂದ ಬಿಟ್ಟೆ ನಾನು ಅದನ್ನು. ಅಲ್ಲಿ ಹೋದ್ಮೇಲೆ ಅಪ್ಪ ಯಾರು, ಅಮ್ಮ ಯಾರು, ತಂಗಿ ಯಾರು, ಅಜ್ಜ ಯಾರು, ಅಜ್ಜಿ ಯಾರು ಎಲ್ಲ ಹೇಳಲಿಕ್ಕೆ ಶುರು ಮಾಡಿ. ಇಲ್ಲಾಂದ್ರೆ ಎಲ್ಲರಿಗೂ ಅಪ್ಪ ಅಮ್ಮ ಅಪ್ಪ ಅಮ್ಮ ಇಷ್ಟೇ ಹೇಳ್ತಾ ಇದ್ಲು. ಈಗ ಅದನ್ನು ಟ್ರೈನ್ ಕೊಟ್ಮೇಲೆ ಎಲ್ಲ ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ದೊಡಮ್ಮ ದೊಡ್ಡಪ್ಪ, ಮಾಮ ಹಾಗೆಲ್ಲ ಹೇಳ್ತಾಳೆ.
ಈಗ ಹುಟ್ಟಿದ ಎಷ್ಟು ವರ್ಷದವರೆಗೆ ಚೆನ್ನಾಗಿದ್ರಿ ಇವ್ರು ಮಾತು ಕಿವಿ?
ಸಾಧಾರಣ ಒಂದು ವರ್ಷದವರೆಗೆ, ಎರಡು ವರ್ಷದ ಅಂದ್ರೆ ನಮಗೆ ಒಂದು ವರ್ಷದವರೆಗೆ ಸ್ವಲ್ಪ ಎಲ್ಲರಿಗೂ ಹೇಳ್ತಿದ್ಲು ಹಾಗೆ.
ಎರಡು
ಆದ್ರೆ ನಮಗೆ ಸಾಧಾರಣ ಸರಿ ಗೊತ್ತಾಗುದಂದ್ರೆ ಎರಡು ವರ್ಷದ ಮೇಲೆ ಗೊತ್ತಾದ್ ನನ್ಗೆ.
ಎರಡು ವರ್ಷ ಆದ್ಮೇಲೆ ಅಲ್ಲಿವರೆಗೆ ನಮಗೂ ಜಡ್ಜ್ ಮಾಡಕ್ ಆಗಲ್ಲ, ಮುಂದೆ ಬರ್ಬೋದು ಅನ್ನೋ ಟೈಪ್.
ಹ್ಮ್, ಹೌದು. ಯಾಕಂದ್ರೆ ಸ ಎಲ್ಲರೂ ಕೆಲವರು ಹೇಳ್ತಾರೆ ಹೆಣ್ಣು ಮಕ್ಕಳೆಲ್ಲ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾರೆ ಅಂತೇಳೆಲ್ಲ ಹೇಳ್ತಿದ್ರಲ್ಲ, ಹಾಗೆ ನಾವು ಸ್ವಲ್ಪ ಇದು ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನ್ ಸಹ ಸ್ವಲ್ಪ ಸಣ್ಣ ಇದ್ದೆ, ನನಗೆ ಅಷ್ಟು ಗೋಷ್ಠಿ ಆಗ್ಲಿಲ್ಲ, ನಾನು ಮಗು ಹೀಗೆ ಇರ್ತದೆ ಅಂತೇಳಿ.
ಹ್ಮ್
ಎಲ್ಲರೂ ದೊಡ್ಡವರೆಲ್ಲ ಹೇಳುವಾಗ ನಿನ್ ಮಗಳು ಮಾತಾಡ್ತಾನೆ ಇಲ್ಲ ಇನ್ನು ಸಹ ಅಂತ ಹೇಳಿ ಹೇಳುವಾಗ ಆಮೇಲೆ ನಾವು ಟೆಸ್ಟಿಗೆ ಅದಕ್ಕೆ ಇದಕ್ಕೆ ಕರ್ಕೊಂಡೋಗಿ ಎಲ್ಲ.
ಅವಾಗ ಕರ್ಕೊಂಡು
ಮಾತಾಡಲಿಲ್ಲ ಸರ್. ಅದು ಮಾತಾಡುವಾಗ ಅಪ್ಪ ಅಮ್ಮ ಅಜ್ಜ ಬಾ ಹೋಗು ಎಲ್ಲ ಮಾತಾಡ್ತಾ ಇದ್ಲು.
ನನ್ನ ಅಪ್ಪ ಹೀಗೆ ಹೊರಗಡೆ ಹಾಕುವಾಗ ಅಲ್ಲಿ ಅವಳ ಅಜ್ಜ ಬಂದ್ರೆ ಮೇಲೆ ಹೀಗೆ ಕುತ್ತಿಗೆ ಮಾಡಿ ಅಜ್ಜ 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 ಎಲ್ಲ ಹಾಗೆಲ್ಲ ಹೇಳ್ತಿದ್ಲು. ಹ್ಮ್,
ಸ್ಕೂಲಲ್ಲಿ ಕೂಡ ಈಗ ಸಪ್ರೇಟ್ ನಾರ್ಮಲ್ ಓದಿಸಿದ್ರ ಅಥವಾ ಅಲ್ಲೇ ಅರ್ಥ ಆಗ್ತಿತ್ತು, ಕೇಳ್ತಿತ್ತು, ಎಲ್ಲ ಆಗ್ತಿತ್ತ?
ನಾರ್ಮಲ್ ನಾರ್ಮಲ್
ಅವ್ರು ಮಿಷನ್ ಇಟ್ಟು ಕಳ್ಸಿದ್ರು.
ಮಿಷನ್ ಇಟ್ಟು ಕಳಿಸ್ತಿದ್ವಿ ಎಲ್ಲ ಅಲ್ಲಿ ಶಾಲೆಯಲ್ಲೇ.
ಓಹೋ ಹಂಗೆ
ಸ್ವಲ್ಪ ಅವಳಿಗೆ ಅದು ಮಿಷನ್ ಇಟ್ಟಿಟ್ಟು ಶಾಲೆಯಲ್ಲಿ, ಯಾಕಂದ್ರೆ ಎಲ್ಲಾ ಮಕ್ಳು ಗೊಬ್ಬೆ ಹಾಕುವಾಗ ಮತ್ತೊಂದು ಯಾರ ಮಕ್ಳಿಗಿಲ್ಲ, ನನ್ನ ಮಗಳು ನನ್ನ ಒಬ್ಳಿಗೆ ಇರುದು ಅಂತ ಹೇಳುವಾಗ ಅವಳಿಗೆ ಸ್ವಲ್ಪ ಮನಸ್ಸಿಗೆ ಇದಾಗ್ತಿತ್ತು.
ಹಂಗ ಆಗ್ತಿತ್ತ ನಿಮ್ಗೆ? ಹಾ, ಈಗ ಹಾಕೊಳ್ಳೋ ಮಗ.
ಹಾಗೆ
ಅಪಾನ್
ನೋವಾಗ್ತಿತ್ತು.
ನೋವು ಆಗ್ತಿತ್ತು. ಆಮೇಲಿಂದ ನಾವು ಟೆಸ್ಟ್ಗೆ ಅದಕ್ಕೆ ಇದಕ್ಕೆ ಏನು ಹೋಗ್ಲೇ ಇಲ್ಲ. ಎಲ್ಲ ಕೇಳ ನಂಬ ಅದು ಒಂದ್ ಸ್ವಲ್ಪ ಹೀಗೆಲ್ಲ ನಾವೆಲ್ಲ ಕೇಳಿಸುವಾಗ ಹೇಳಿದ್ರು ಸ್ವಲ್ಪ ನರದ್ದು ದೋಷ ಮತ್ತೆ ಸ್ವಲ್ಪ ಹುಟ್ಟಿದ್ದಿದ್ದು ಸರಿ ಇಲ್ಲ ಹಾಗೆ ಹೀಗೆಲ್ಲ ಹೇಳಿದ್ರು. ಒಂದ್ ಸ್ವಲ್ಪ ಎಲ್ಲ ಪರಿಹಾರ ಎಲ್ಲ ಮಾಡಿದ್ದೇವೆ. ಇನ್ನು ದೇವ್ರ ಮೇಲೆ ಭಾರ ಬಿಟ್ಟದ್ದು.
ಓದೋದಕ್ಕೆ ಬರೆಯೋದಕ್ಕೆ ಬರುತ್ತಾ? ಬರೆಯೋದಕ್ಕೆ ಕೊಡಿ ಒಂದು ಏನು ಪೇಪರ್ ಪೆನ್, ಏನ್ ಬರೀತಾರೆ?
ಏನ್ ಬರೀತಾರೆ ಅಂದ್ರೆ ನಾವು ಅವಳಿಗೆ ಬಾಯಲ್ಲಿ ಹೇಳಿದ್ದು ಅರ್ಥ ಆಗೋದಿಲ್ಲ, ಬರಿಬೇಕು ನಾನು ಅಂತ ನೋಡಿಕೊಂಡೆಲ್ಲ ಬರೀತಾಳೆ.
ಹಾ
ನಾವೀಗ ಏನಾದ್ರೂ ಉತ್ತರ ಬರಿ ಅಂತ ಹೇಳಿದ್ರೆ ಅದು ಬರೀಲಿಕ್ಕೆ ಬರೋದಿಲ್ಲ. ಪುಸ್ತಕವಾ? ಹಾ, ಅದೊಂದು ದೇವರದ್ದು ಇದು ಬರ್ದಿದ್ದಾಳೆ.
ಹಾ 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 ಹೌದಾ?
ಆ ಮೊನ್ನೆ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ, ದುರ್ಗಾ ಪರಮೇಶ್ವರಿ ಗಂಗಾ ಮಾತೆ ಕಡೂರಿಗೆ.
ಹಾ ಹಾ ಹಾ
ಅಲ್ಲಿ ಅದನ್ನು ಅವ್ರು ಹೇಳಿದ್ರು ಸ್ವಲ್ಪ ಮಗುಗೆ ಬರೆಸಿ ನೀವು ಅಂತೇಳಿ.
ಹಾ
ಆದ ಕಾರಣಕ್ಕೆ ಒಂದು ದಿನಾಲು ರಾತ್ರಿ ಸ್ನಾನ ಮಾಡಿ ಬರಿತಾಳೆ.
ಇದು ಬರ್ದಿದ್ದಾ?
ಹಾ, ಅವಳೇ ಬರ್ದಿದ್ದು.
ಓ, ಅದ್ಭುತವಾಗಿದೆ. ದುರ್ಗಾ ಪರಮೇಶ್ವರಿ ಗಂಗಾದೇವಿ. ಇಷ್ಟು ಚೆನ್ನಾಗಿ ಬರೀತಾರಲ್ಲಮ್ಮ.
ಹೌದು, ಬರೀಲಿಕ್ಕೆ ಚಂದ ಬರಿತಾಳೆ. ಇಂಗ್ಲಿಷ್ ಎಲ್ಲ ಇದಕ್ಕಿಂತಲೂ ಚಂದ ಬರಿತಾಳೆ. ಅವಳ ತಂಗಿಗೆ ಒಂದೊಂದ್ಸಲ ಅವಳೇ ಬರ್ದು ಕೊಡ್ತಾಳೆ.
ಹೌದಾ? ಅಯ್ಯೋ,
ಮಾತಾಡ್.
ಹಾ ಹಾ ಸೂಪರ್. ನೋಡಿ, ಇದ್ರ ತುಂಬಾ ಬರ್ದಿದ್ದಾರೆ.
ಹೌದು, ಅದು ಎಷ್ಟು ಹೀಗೆ ಬರೀರಿ ಅಂತೇಳಿ ಹೇಳಿದ್ರು ಅವರು. ಹಾಗೆ ದಿನಾಲು ರಾತ್ರಿ ಸ್ನಾನ ಮಾಡಿ ಬಂದು ಬರಿತಾಳೆ.
ಹಾ, ಡೈಲಿ.
ಹಾ, ಅದು ಹಿನ್ನೆಲೆ ಹೇಳ್ತಾಳೆ ದುರ್ಗಾ ಮಾತೆ ಗಂಗಾ ಮಾತೆ.
ಹಾ, ಏನದು ಹೇಳ್ರಿ ಕತೆ.
ಇದು ಹೇಳು.
ಹಾ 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 ಹಾ
ಮಾತು.
<laughs> ಓಕೆ. ಹಾ ಹಾ ಓ, ಪೆನ್ ಕೊಡಿ, ಬರೀಬೋದು. ಹ್ಮ್. ಪೂಜೆ ಗೀಜೆ ಮಾಡಿ ಎಲ್ಲ ಬರೀತಾರ?
ಆ ಪೂಜೆ ಗೀಜೆ ಮಾಡಿ ಸಂಜೆ ಹೊತ್ತು ದೀಪ ಎಲ್ಲ ಅವಳೇ ಹಚ್ಚುತ್ತಾಳೆ ಸ್ನಾನ ಮಾಡಿ.
ಹ್ಮ್.
ಏನ್ ಬರೀ ಶ್ರೀ ದುರ್ಗಾ.
Okay, super. ಇಷ್ಟು ನಿಮಗೆ ಮಾತಾಡಕ್ ಬಂದಿಲ್ಲ ಅಂದ್ರೆ ಹಿಂಗ್ ಬರದಾದ್ರೂ ತೋರ್ಸಕ್ಕಾದ್ರೂ ಆಗುತ್ತಾ ಇವ್ರಿಗೆ?
ಇಲ್ಲ, ತೋರ್ಸುದಿಲ್ಲ, ಇಲ್ಲ ಆಗುದಿಲ್ಲ.
ಆಗೋದಿಲ್ಲ.
ಅವಳಿಗೆ ನಾವು ಹೇಳಿಕೊಟ್ಟ ನಂತರ ಬರೆದು ಆದ ನಂತರ ಅವಳಿಗೆ ನೆನಪಿರ್ತದೆ, ಅದನ್ನು ಬರೀತಾಳೆ.
ಅಕ್ಕ
ಈಗ ನಾವಾಗಲೇ ಈಗ ನೇರವಾಗಿ ಹೇಳಿದ್ದು ಬರೀಲಿಕ್ಕಾಗುದು.
ಹಾ ಹಾ ಹಾ
ಯಾಕಂದ್ರೆ ಕೇಳುದಿಲ್ಲಲ್ಲ ಸರ್ ಅದು ನಾವೇನ್ ಹೇಳಿದ್ವಿ ಅಂತೇಳಿ. ಹಾಗೆ ಮಾ
ಅದೊಂದು ಮತ್ತೆ ಈ ಒತ್ತಕ್ಷರಗಳೆಲ್ಲ ಗೊತ್ತಾಗೋದು.
ಮತ್ತೆ ಫೋನು ರಿಂಗ್ ಎಲ್ಲ ಆದ್ರೆ ಸಹ ಹಾಗೇನೆ ಗೊತ್ತಾಗುದಿಲ್ಲಲ್ಲ ಸರ್.
ಈಗ ಸರಳವಾದ
ಹಾಗಾಗಿ ನಾವು ಸ್ವಲ್ಪ ಹಿಂಜರಿತಾ ಇದ್ದೇವೆ ಅಷ್ಟೇ ಈಗ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಫೋನ್ ಮಾಡ್ಬೇಕಾದ್ರೆ ರಿಂಗ್ ಬಂತು ಅಂತಂದ್ರೆ ಅವಳಿಗೆ ಗೊತ್ತಾಗುದಿಲ್ಲ. ಮೊಬೈಲ್ ಹತ್ರನೇ ಇಟ್ಕೊಂಡಿದ್ರೆ ಗೊತ್ತಾಗ್ತದೆ, ನೋಡ್ಕೊಂಡೇ ಇದ್ಲಪ್ಪ ಅಂತ ಹೇಳಿದ್ರೆ. ಆದ್ರೆ ಹೀಗೆಲ್ಲ ಇಟ್ಟು ನಾವು ಹೊರಗಡೆ ಹೋದ್ವಿ ಅಲ್ಲೆಲ್ಲ ಫೋನ್ ರಿಂಗ್ ಆದ್ರೆ ಪಕ್ಕ ಬಂದು ತೆಗಿಲಿಕ್ಕೆಲ್ಲ ಗೊತ್ತಾಗುದಿಲ್ಲ.
ಅಡಿಗೆ ಪಡಿಗೆ ಮಾಡ್ತಾರೆ?
ಹಾ, ಮಾಡ್ತಾಳೆ ಸರ್, ಮಾಡ್ತಾಳೆ.
ಅಡಿಗೆ ಮಾಡ್ತೀರಿ? ಇವತ್ತೇನೇನ್ ಮಾಡಿದ್ರಿ ಅಡಿಗೆ?
ಇವತ್ತೆಂತ ಇಲ್ಲ, ತಿಂಡಿ ಮಾತ್ರ ಮಾಡಿದಾಳೆ ಅಷ್ಟೇ.
ಹೌದಾ, ಅಡಿಗೆ ಮಾಡಿಲ್ಲ?
ದೋಸೆ ದೋಸೆ
ದೋಸೆ ಹಾಕಿದೀರಾ? ಹಾ, ಬರುತ್ತಾ ದೋಸೆ ಹಾಕೋದಕ್ ಬರುತ್ತೆ?
ಓಡ್ಪಾಳೆ ಮಾಡಿದ್ದು ಸರ್ ಇವತ್ತು. ಹಾ, ದೋಸೆ ಎಲ್ಲ ಬರ್ತದೆ, ದೋಸೆ ಸಾಂಬಾರು ಪಲ್ಯ ಎಲ್ಲ ಮಾಡ್ತಾಳೆ ಮಾಡ್ತಾಳೆ.
ಹಾ, ಎಲ್ಲ ಮಾಡ್ತಾರೆ.
ಹ್ಮ್, ಅಡಿಗೆ ಎಲ್ಲ ಬರ್ತದೆ.
ಓಕೆ, ಹಾ, ಅಡಿಗೆ ಎಲ್ಲ ಬರ್ತದೆ, ಎಲ್ಲ ಅರ್ಥನೂ ಆಗ್ತದೆ, ಎಲ್ಲ ಆಗುತ್ತೆ.
ಹಾ, ಎಲ್ಲ ಆಗ್ತದೆ.
ಚೆನ್ನಾಗಿದ್ದೀರಾ? ಖುಷಿಯಾಗಿದ್ದೀರಾ?
ನಮ್ಮದು ಚಿಕ್ಕ ಕುಟುಂಬ ಆದ್ರೂ ಚೊಕ್ಕ ಸಂಸಾರ.
ಸಾಕು. ಇನ್ನ ಒಬ್ರು ಮನೆಗೆ ಬರೋರು ಒಳ್ಳೆಯವ್ರು ಬರ್ಲಿ ಅಂತ ಆಸೆ ಅಷ್ಟೇ ಅಲ್ವಾ?
ಹಾ, ಒಳ್ಳೆಯದು ಅಷ್ಟೇ.
ಹೌದು
ಹಾ, ಈ ಆಸ್ತಿ
ಮತ್ತೆ ಮನೆಗೆ ಎಲ್ಲಾರು ಬರ್ತಾರೆ, ಬಿಗ್ ಹೋಗ್ತಾರೆ, ಮಾತಾಡ್ತಾರೆ, ಎಲ್ಲಾರು ಆಗ್ತಾರೆ. ಆದರೆ ನಮ್ಮ ಮಗಳಿಗೆ ಅಂತಂದ್ರೆ ಒಳ್ಳೆಯವರು ಅಂತ ಅಷ್ಟೇ.
ಅಷ್ಟೇ ಅಷ್ಟೇ.
ಹ್ಮ್.
ಓಕೆ, ಹಾ, ನನಗಂತೂ ಬಹಳ ಖುಷಿ ಆಯ್ತಮ್ಮ. ಈ ಅಮ್ಮನ ಆತ್ಮಸ್ಥೈರ್ಯ, ಆ ಬಹಳ ಪ್ರೀತಿ ಹುಡುಗಿ, ಎಷ್ಟು ಚಂದ. ನಿಮ್ಗನ್ಸುತ್, ನಮ್ಗೇನ್ ಹಂಗ ಅನ್ಸೋದೇ ಇಲ್ಲ ನೋಡ್ರಿ ಅದು.
ಹೌದು, ಎಲ್ರು ಹಾಗೆ ಹೇಳ್ತಾರೆ, ಹೊಟ್ಟೆ ಗೊತ್ತಾಗುದಿಲ್ಲ ನಿಮ್ ಮಗಳನ್ನ ನೋಡುವಾಗ ಅಂತೇಳಿ ಹೇಳ್ತಾರೆ ಎಲ್ರು.
ಹಾ,
ಏನೋ ಒಂದ್ ಚೂರು ಹೊರಗಿಂದ ಕಾಣುದಿಲ್ಲ, ಮಾತಾಡ್ಸಿದ್ರೆ ಮಾತ್ರ ಗೊತ್ತಾಗ್ತದೆ ಅಷ್ಟೊತ್ತು. ಹೀಗೆ ನೋಡುವಾಗ ಏನೂ ಇದಾಗುದಿಲ್ಲ. ಹ್ಮ್,
ಆಗ್ಲಿ ಅಮ್ಮ, ಒಳ್ಳೇದಾಗ್ಲಿ. ಆ ಇನ್ನು ಇನ್ನೊಂದ್ಸಲ ಭೇಟಿಯಾಗಿದ್ದು ನಿಮ್ಮನ್ನೆಲ್ಲ ಖುಷಿ ಆಯ್ತು. ನಿಮ್ ತಂಗಿನ ಒಂದ್ ಮಿಸ್ ಮಾಡಿದ್ವಲ್ಲ
ಅವಳಿಗೆ ಪರಿ ಈಗ ಬರ್ಲಿಕ್ಕೆ ಆಯ್ತು ಇನ್ನು
ಪರೀಕ್ಷೆ
ಅಲ್ವಾ?
ಅಂದ್ರೆ.
ನಿಮ್ ತಂಗಿಗೆ ಹೇಳ್ರಿ ಬಂದ್ ಹೋದ್ರು ಅಂತ.
ಪರೀಕ್ಷೆ
ಹಾ
ತಂಗಿ
ಓಕೆ, ಅನುರಾಧ ಅವ್ರದ್ದು ಮತ್ತೆ ಇನ್ನೊಂದು ಎಪಿಸೋಡ್ ತಗೊಂಡ್ ಬಂದಿದ್ದೀನಿ. ಹಳೆ ವಿಡಿಯೋ ನೀವು ನೋಡಿದ್ರಿ, ನೋಡಿಲ್ಲ ಅಂದ್ರೆ ಅದ್ರ ಲಿಂಕ್ ಒತ್ತಿ ಇನ್ನ ಅದ್ಭುತವಾದ ಕತೆ ಅನುರಾಧ ಅವ್ರು ಸಿಗ್ತದೆ. ಆ ಇಲ್ಲಿ ಈಗ ಈ ಎಪಿಸೋಡ್ ಮಾಡಿರೋ ಕಾರಣ ಸುಮಾರು ಜನ ಅದನ್ನ ವಿಡಿಯೋ ಹಾಕದ ಮೇಲೆ ನನಗೂ ಸುಮಾರು ಜನ ಫೋನ್ ಮಾಡಿದ್ರಿ, ಸರ್ ನಾವು ಅದೇ ನಾನು ತಯಾರಾಗಿದ್ದೀನಿ, ನಾನು ತಯಾರಾಗಿದ್ದೀನಿ ಸರ್, ಅವ್ರಿಗೆ ಇಷ್ಟ ಆದ್ರೆ ಕೊಡ್ಲಿ ಸರ್, ನಮ್ಮ ಮನೆಗೆ ಬನ್ನಿ ಅಂತ ಕೂಡ ಕರೆದಿದ್ರಿ. ಆ ಮತ್ತು ಇವ್ರಿಗೆ ಸುಮಾರು ಜನ ಫೋನ್ ಮಾಡಿ ಕೇಳಿದ್ದಿದೆ. ಈ ಸರ್ತಿ ಅವ್ರ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಆ ಭಯ ಇದೆ ಸರ್, ಯಾಕೆ ಅಂತಂದ್ರೆ ಆ, ನಾವು ದೂರ ಕೊಟ್ರೆ ನಮ್ಗೆ ಹೋಗಕ್ಕಾಗಲ್ಲ, ಅಥವಾ ಅಲ್ಲಿ ಹೇಗಿದ್ದಾಳೆ ಅಂತ ಗೊತ್ತಾ ಗೊತ್ತಾಗೋದಕ್ಕೆ ಟೈಮ್ ಬೇಕಾಗುತ್ತೆ. ಆ ಉದ್ದೇಶಕ್ಕೆ ಸುತ್ತಮುತ್ತಲು ಇಲ್ಲಿ ಇದು ಈ ಊರು ಸುತ್ತಮುತ್ತ, ಯಾವ ಊರಿದು?
ಅಡಿಕೆ ಮಾಡಿ
ಪುತ್ತೂರು ಪುತ್ತೂರು
ಹಾ,
ಪುತ್ತೂರು.
ಪುತ್ತೂರು.
ಪುತ್ತೂರು ಅಡಿಕೆ ಮಜಲು, ಪುತ್ತೂರು ಅಡಿಕೆ ಮಜಲು ಸುತ್ತಮುತ್ತ ಅಲ್ವಾ?
ಹಾ, ಹೌದು.
ಇದ್ರ ಸುತ್ತಮುತ್ತ ಇರೋರು ಯಾರಾದರೂ ಒಳ್ಳೆಯವರಾಗಿದ್ದು, ಆಮೇಲೆ ಇವ್ರನ್ನ ಸಂಪರ್ಕ ನೀವು ಮೊದಲು ಹ್ಯಾಕ್ ಮಾಡ್ಬೇಕಂದ್ರೆ ಫೋಟೋ ಕಳಿಸಿ, ಆಮೇಲೆ ನಿಮ್ಮ ಬಯೋಡಾಟಾ ಕಳಿಸಿ, ಆಮೇಲೆ ನಿಮ್ಮ ಜಾತಕ ಅದನ್ನೆಲ್ಲ ಕಳಿಸಿ.
ಹಾ ಹೌದು.
ಇವ್ರದ್ದು ಲಿಂಗಾಯತ್ ಅಲ್ವಾ? ಲಿಂಗಾಯತು ಪಂಚಮಸಾಲಿ ಇವ್ರದ್ದು, ಮತ್ತು ಅವ್ರ ಜಾತಕ ಕಳಿಸ್ತಾರೆ. ಒಟ್ಟಿಗೆ ಆದರೆ ಆಮೇಲೆ ಇವರು ನಿಮ್ಮ ಮನೆಗೆ ಬರ್ತಾರೆ ಮೊದಲು, ಆಮೇಲೆ ನೀ ಅದು ಸಂಪ್ರದಾಯ ಏನಿದೆ ಹಾಗೆ ನಡೆಯುತ್ತೆ. ಆ, ಮತ್ತೆ ಫೋನ್ ನಂಬರ್ ಹಾಕಿದ್ದೀನಿ ಅಂತ ಸುಮ್ ಸುಮ್ಮನೆ ಯಾರ್ಯಾರೋ ದೂರದಿಂದ ಫೋನ್ ಮಾಡಬೇಡಿ. ಆಮೇಲೆ ಆ್ಯಕ್ಚುಲಿ ನನ್ನ ಮನೆದಾದರೂ ಅಷ್ಟೇ, ಇವ್ರ ಮನೆದಾದರೂ ಅಷ್ಟೇ, ಹೆಣ್ಮಕ್ಳು ಒಂದು ದೊಡ್ಡ ಜವಾಬ್ದಾರಿ.
ಹೌದು ಹೌದು
ಸಾರ್ವಜನಿಕವಾಗಿ ಫೋನ್ ಕೊಟ್ಟು ಮಾತಾಡುವಂಥದ್ದು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಮಿಸ್ಯೂಸ್ ಮಾಡಬೇಡಿ. ಯಾರ್ಯಾರೋ ಯಾವ್ಯಾವ್ದೋ ಕಾರಣಕ್ಕೆ ಮಾತಾಡಬೇಡಿ. ನಾನು ನಿವೇದನೆ ಇದೆ ನಿಮ್ಮ ಹತ್ರ, ಯಾಕೆ ಅಂತಂದ್ರೆ ಒಂದು ದೊಡ್ಡ ಜವಾಬ್ದಾರಿ, ಒಂದು ಮನೆ ಹೆಣ್ಮಗಳು ಇನ್ನೊಬ್ಬರ ಮನೆ ಕಳಿಸ್ಬೇಕಾದಾಗ ಅಲ್ವಾ, ಒಂದು ತಂದೆ ತಾಯಿಗೆ ದೊಡ್ಡ ಜವಾಬ್ದಾರಿ ಇರ್ತದೆ.
ಹೌದು.
ಹಾಗಾಗಿ ನಿಮ್ಗೆ ಅದು ಅರ್ಥ ಆಯ್ತು ಅನ್ಕೊಂತೀನಿ. ಯಾರಾದರೂ ಆ ಥರ ಇದ್ರೆ ಪರ್ಸನಲ್ ಆಗಿ ಆ, ನೀವು ಇವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಹಾಕಿದ್ದೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ಆಗ್ಲಿ, ಒಳ್ಳೇದಾಗ್ಲಿ. ಯಾರು ಮದುವೆ ಆಗ್ತೀರಿ ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಅವತ್ತು ನಾನು ಮತ್ತೆ ಆ ಮದುವೆಗೆ ಹಾಜರಿರ್ತೀನಿ. ಆ ಅನುರಾಧ ಈ ಕೇಳ್ಕೊಳ್ಳೋದಿಷ್ಟೇ. ಅವ್ರು ಆಮೇಲೆ ಸರಿ ಹೋಗ್ಬೋದು ಅದು, ಯಾಕಂದ್ರೆ ಒಂದು ಹಂತ ತೋರಿಸಿದ್ದಾರೆ, ಇನ್ನೊಂದು ಹಂತಕ್ಕೆ ನೋಡಿ ಮೈಸೂರಲ್ಲಿ ಕೂಡ ಅದ್ರದ್ದು ದೊಡ್ಡ ಹಾಸ್ಪಿಟ್ಲ್ ಇದೆ, ಗೌರ್ಮೆಂಟ್ ಹಾಸ್ಪಿಟ್ಲು, ಅಲ್ಲಿ ತೋರಿಸೋ ವ್ಯವಸ್ಥೆ ಕೂಡ ಮಾಡ್ತಾರೆ. ಮಾಡ್ತೀರಿ ಅಲ್ವಾ ಮುಂದಿನ
ಮಾಡ್ತೇವೆ ಸರ್,
ಮಾಡ್ತೇವೆ ಮಾಡ್ತೇವೆ.
ದಿವಸಗಳಲ್ಲಿ?
ಮಾಡ್ತೇವೆ ಸರ್.
ಮಾಡಿ ಸರಿ ಹೋದ್ರೆ ಅದಕ್ಕಿಂತ ಪುಣ್ಯ ಇನ್ನೇನಿಲ್ಲ. ಆ ಒಳ್ಳೇದಾಗ್ಲಿ ಅನುರಾಧ ಅವರಿಗೆ ಅಲ್ವಾ? ಹಾ, ಖುಷಿ ಆಯ್ತು ನಿಮ್ಮನ್ನೆಲ್ಲ ಮತ್ತೆ ಭೇಟಿಯಾಗಿ. ಹಾ, ಓಕೆ ಓಕೆ ಗೆಳೆಯರೇ, ಇವತ್ತಿನ ಬದುಕಿನ ಬುತ್ತಿನ ಇಲ್ಲಿ ಮುಗಿಸ್ತೀನಿ. ಮತ್ತೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.